ಹಿರಿಯೂರು ನಗರದ ಐತಿಹಾಸಿಕ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧ ಹೊಂದಿರುವ ಶ್ರೀ ತೇರ್ಮಲ್ಲೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವವು ನಿನ್ನೆ ಮಂಗಳವಾರ ಮಘ ನಕ್ಷತ್ರದ ಮುಹೂರ್ತದಲ್ಲಿ ಸಾಗರೋಪಾದಿ ಭಕ್ತರ ಸಮ್ಮುಖದಲ್ಲಿ ಜರುಗಿತು. ರಥೋತ್ಸವಕ್ಕೂ ಮುನ್ನ ಶಿವನ ಪರಮಭಕ್ತೆ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನ ಊರುಗೋಲದ ಶಿವಧನಸ್ಸು ಗಂಗಾ ಸ್ನಾನದ ನಂತರ ಶ್ರೀ ಸ್ವಾಮಿಯು ರಥವೇರುವ ಸಂಪ್ರದಾಯವಿದೆ. ಯಾದವ ಸಮುದಾಯದ ಆರಾಧ್ಯ ದೈವ ಶ್ರೀ ವೀರಕರಿಯಣ್ಣ ಸ್ವಾಮಿಯ ಹಾಜರಿನಲ್ಲಿ ರಥ ಮುಂದೆ ಸಾಗುವ ಪರಂಪರೆಯೂ ಇದೆ. ಇದೇ ವೇಳೆ ಮುಕ್ತಿ ಬಾವುಟದ ಹರಾಜು ಪ್ರಕ್ರಿಯೆಯಲ್ಲಿ ನೂರಾರು ಭಕ್ತರು ಭಾಗವಹಿಸಿದ್ದು ಈ ಬಾರಿ ತುಂಬ ವಿಶೇಷವಾಗಿತ್ತು. 10,000ದಿಂದ ಆರಂಭಗೊಂಡ ಮುಕ್ತಿ ಬಾವುಟದ ಹರಾಜು 60 ಲಕ್ಷಕ್ಕೆ ಅಂತ್ಯವಾಗಿ ಯೋಜನೆ ಮತ್ತು ಸಾಂಖ್ಯಿಕ ಖಾತೆ ಸಚಿವರಾದ ಡಿ ಸುಧಾಕರ್ ಅವರ ಮಡಿಲು ಸೇರಿರುವಂತೆ, ಕಳೆದ ಬಾರಿಯೂ ಕೂಡ ಇವರಿಗೆ ಸೇರಿರುವಂತೆ ಶ್ರೀಸ್ವಾಮಿಯ ಮುಕ್ತಿ ಬಾವುಟ ಪಡೆದವರು ರಾಜಕೀಯ ಸ್ಥಾನಮಾನದ ಭವಿಷ್ಯ ಕಾಣುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಎನ್ನುವ ನಂಬಿಕೆ ಹೊಂದಿರುವುದು ಇಲ್ಲಿನ ಮತ್ತೊಂದು ವಿಶೇಷ. ಇದೇ ವೇಳೆ ಸರ್ವಪಕ್ಷದ ರಾಜಕೀಯ ಮುಖಂಡರುಗಳು ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ರಂಜಿತ್ ಕುಮಾರ್ ಭಂಡಾರರವರು, ತಾಲೂಕು ದಂಡಾಧಿಕಾರಿಗಳಾದ ಸಿದ್ದೇಶ್ರವರು, ಡಿವೈಎಸ್ಪಿ ಶಿವಕುಮಾರ್ ರವರು, ಗ್ರಾಮಾಂತರ ಠಾಣೆಯ, ನಗರ ಠಾಣೆಯ ವೃತ್ತ ನಿರೀಕ್ಷಕರುಗಳು, ಉಪನಿರೀಕ್ಷಕರುಗಳು, ನಗರಸಭೆಯ ಪೌರಾಯುಕ್ತರಾದ ಎ ವಾಸಿಂರವರು ಸೇರಿದಂತೆ ಕಂದಾಯ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಹಾಗೆಯೇ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.